ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆಯ ಪ್ರೋಮೋ ಸೋಮವಾರದ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಎಲ್ಲರೂ ಕೂಡ ಕಾವೇರಿಗೆ ಮೌನ ಆಚರಿಸ್ತಾ ಅವಳಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಎಲ್ರು ಕೂಡ ಫೋಟೋ ಇಟ್ಟು ಅಂತ ನಾನು ಇದ್ದವನು ಆ ಫೋಟೋನ ಕೆಳಗ್ ಬೀಳ್ಸಿ ಎಲ್ಲವನ್ನು ಆ ಚಲ್ತಾ ಇರ್ತಾನೆ ಕೆಳಕ್ಕೆ. ಏಯ್ ಯಾಕೋ ಹೀಗ್ ಮಾಡ್ತಾ ಇದೀಯ, ನಿನ್ಗೇನ್ ತಲೆಗಿಲೆ ಕೆಟ್ಟಿದ್ಯಾ ಅಂತ ಹೇಳಿ ಎಲ್ಲ ಹರ್ಚ್ಕೊಳ್ತಾರೆ. ನೋಡಿ ಅಲ್ಲಿ ಕಾವೇರಿ ಮೇಡಮ್ ಬಗ್ಗೆ ನನಗ್ ಗೊತ್ತಿಲ್ಲ, ಕಾವೇರಿ ಟೀಚರ್ ಅಮ್ಮನ ಬಗ್ಗೆ ನೋಡಿ ಅಲ್ಲಿ ಬಂದ್ರು ಕಾವೇರಿ ಅಮ್ಮ ಅಂತ ಹೇಳಿ ತೋರಿಸ್ತಾನೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ದಿಗ್ಭ್ರಮೆಗೆ ಒಳಗಾಗೋನು ಅಗಸ್ತ್ಯ ಮೊದಲಿಗೆ. ಅವನು ಕಾವೇರಿ ಎಲ್ಲೋಗಿದ್ದೆ ಇಷ್ಟಿನ ತನಕ ಅಂತೇಳಿ ಗಾಬರಿ ಬಿದ್ದೋನಾಗೆ ಕೇಳ್ತಾನೆ. ನೀನ್ ಇಲ್ದಲೆ ಎಷ್ಟು ಕಷ್ಟಪಟ್ಟೆ ಗೊತ್ತಾ, ಎಷ್ಟು ನೋವಾಯ್ತಿತ್ತು ಗೊತ್ತಾ ನನಗೆ ಅಂತ ಹೇಳಿ. ಸಾಕ್ ಸುಮ್ನಿರೋ, ನಾಟಕ ಆಡ್ಬೇಡ, ಹೊಟ್ಟೆಯೊಳಗ್ ಮಗು ಇದೆ ಅನ್ನೋದು ಕೂಡ ಕಾಣದೆ ಎರಡು ಜೀವನ ನೀನು ಪ್ರಪಾತದಿಂದ ಕೆಳಗೆ ಬೀಳ್ಸಿ ನನ್ನನ್ನ ಕೊಲ್ಲೋಕ್ ಬಂದವನ್ ನೀನು ಅಂತೇಳಿ ಹರ್ಚ್ಕೊಳ್ತಾಳೆ. ಹರ್ಚ್ಕೊಳ್ತಿದ್ದಾಗೇನೆ ಪ್ರಮೋದ ದೇವಿಗೂ ಕೂಡ ಬಹಳ ಬೇಸರ ಆಗ್ತದೆ. ಅಷ್ಟರಲ್ಲಿ ಅವನು ಕಣ್ಣು ಹೊಸ್ಕೊಂಡು ನೋಡ್ತಾನೆ, ಅವು ನನ್ ಕಾಣ್ತಾ ಇರೋದು ಕನ್ಸ ಅಂತ ಹೇಳಿ ಎಚ್ಚೆತ್ಕೊಳ್ತಾನೆ. ಆನಂತರ ಬಂದವಳು ಕಾವೇರಿ ಬಹಳಷ್ಟು ರಗಡ್ ಲುಕ್ ನಲ್ಲಿ ಬರ್ತಾಳೆ. ಬಂದವಳು, ಇದೇನಿದು ಹಿಂಗೆಲ್ಲ ಪೂಜೆ ಮಾಡ್ತಾ ಇದ್ದೀರಾ, ಏನಮ್ಮ ಬಂದೆ ನಮ್ಮ ಕಾವೇರಿ ಅಂತೇಳಿ ಪ್ರಮೋದ ದೇವಿಯವರು ಬಹಳಷ್ಟು ಪ್ರೀತಿಯಿಂದ ಅವಳನ್ನ ಮಾತಾಡ್ಸಕ್ ಹೋಯ್ತಾರೆ. ಯಾರು, ಯಾವ ಕಾವೇರಿ, ನಾನ್ ಕಾವೇರಿನಾ, ನನ್ನ ಯಾಕೆ ಇಷ್ಟು ಕಾವೇರಿ ಕಾವೇರಿ ಅಂತ ಕೂಗ್ತಾ ಇದ್ದೀರಾ ಅಂತಂದ್. ಅಲ್ಲಮ್ಮ ನಿನ್ ಗಂಡ ಅಗಸ್ತ್ಯ ಅವನು, ನನಗೆ ಯಾವ ಗಂಡ, ನನಗೆ ಮದ್ವೆನೇ ಆಗಿಲ್ಲ ಅಂತ ಹೇಳಂತಾಳೆ. ಹಂಗಂದಾಗ ಆಮೇಲೆ ಅಲ್ಲಿ ಪೂಜೆ ಮಾಡ್ತಾ ಇರೋದ್ ನೋಡಿ, ಯಾಕೆ ಪೂಜೆ ಮಾಡ್ತಾ ಇದ್ದೀರಾ ಹಿಂಗೆಲ್ಲ, ನಾನು ಇನ್ನೂ ಬದುಕಿದೀನಲ್ಲ, ನನಗೆ ಯಾಕೆ ಪೂಜೆ ಮಾಡ್ತೀರಾ, ಸತ್ತವ್ರಿಗಲ್ವಾ ಈ ರೀತಿ ಫೋಟೋ ಇಟ್ಟೆಲ್ಲ ಪೂಜೆ ಮಾಡೋದು ಅಂತೇಳಿ ಎಲ್ಲವೂ ತಗ್ ತಗ್ ತೆಗ್ದು ಬಿಸಾಕ್ತಾ ಇರ್ತಾಳೆ. ಯಾಕಮ್ಮ ಕಾವೇರಿ ಈಗ ಆಡ್ತೀಯಾ, ಹಾ ನಿನ್ ಗಂಡ ಅಗಸ್ತ್ಯ, ನಾವೆಲ್ಲ ಮನೆಯವ್ರು ಗೊತ್ತಿಲ್ವಮ್ಮ ಅಂತ ಹೇಳಿ ಕೇಳ್ತಾರೆ. ಆಮೇಲೆ ನನ್ಗೆ ಯಾರು ಗೊತ್ತಿಲ್ಲ, ನನಗೆ ನನಗೆಲ್ಲೋ ತಲೆ ಪೆಟ್ಟು ಬಿದ್ದಿದ್ಯಂತೆ, ನಾನು ಹಿಂದಿಂದೆಲ್ಲ ಮರ್ತು ಬಿಟ್ಟಿದ್ದೇನಂತೆ ಹಂಗಂತೇಳಿ ಜೋಗ್ತಿ ಅಮ್ಮ ಹೇಳ್ತಾ ಇದಾರೆ ಅಂತ ಹೇಳಿ ಅಂತಾಳೆ. ಆಮೇಲೆ ಅಗಸ್ತ್ಯನ್ ಇಲ್ಲಿವರೆಗೂ ನನ್ ಕಂಡಿದ್ದಾಗಾದ್ರೆ ಕನ್ಸೇನ ಹಾಗಾದ್ರೆ ಕಾವೇರಿ ನನ್ನನ್ನ ಪ್ರಶ್ನೆ ಮಾಡಿದ್ದು, ನನ್ನನ್ನ ಬೈದಿದ್ದು ಎಲ್ಲ ಅಂತ ಹೇಳಿ ಮತ್ತೊಮ್ಮೆ ದಿಗ್ಭ್ರಮೆಗೆ ಒಳಗಾಗ್ತಾನೆ. ಅಲ್ಲಿಗೆ ಈ ಸೋಮವಾರದ ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗ್ತದೆ. ಎಲ್ರೂ ಕೂಡ ನೋಡಿ, ನಿಮ್ಮ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.